ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ಸೌಮ್ಯ ಮಾತಾಡ್ತಾ ಇದ್ದೀನಿ Kaveramma Vlogs Kannada ಚಾನಲಿಂದ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತು ನಿಮಗೆ ನಾನಿರುವಂಥ ಜಾಗದ ಪರಿಚಯ ಮಾಡಿಕೊಡ್ತೀನಿ. ಈ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಎಲ್ಲರೂ ಅಷ್ಟೇ, ಯಾವುದೇ ಒಂದು ಕೆಲಸ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ದೇವರ ಹತ್ರ ಹೋಗಿ ಬೇಡ್ಕೊಂಡು ಒಳ್ಳೇದಾಗಲಿ ಅಂತಂತ ಕೇಳ್ಕೊಂಡು ಮಾಡ್ತಾರೆ. ಅದೇ ರೀತಿ ನಾನು ಸಹ ನಮ್ಮ ಏರಿಯಾದಲ್ಲಿರುವಂಥ ಒಂದು ಗಣಪತಿ ದೇವಸ್ಥಾನದ ದರ್ಶನ ಮಾಡಿಸಿ ನಿಮಗೆ ನಂತರ ನಾನು ಇನ್ಫಾರ್ಮೇಷನ್ ಕೊಡೋಣ ಅಂತೇಳಿ ಬಂದಿದ್ದೀನಿ. ಇದು ನೋಡೋಕ್ಕೆ ತುಂಬ ಚೆನ್ನಾಗಿರೋವಂಥ ಒಂದು ಪ್ಲೇಸು. ಇದಿರೋದು ಬೆಂಗಳೂರಲ್ಲೇ, ಒಂದು ಸಿಟಿಯಿಂದ ಒಂದು 25 ಕಿಲೋಮೀಟ್ರ್ ಒಳಗಡೆ ಇದೆ. ನೋಡಿ, ಇದು ನಮ್ಮ ಮನೆಯಿಂದ ಕಾಣ್ತಾ ಇರೋವಂಥ ಒಂದು ದೃಶ್ಯ. ಆ ದೇವಸ್ಥಾನದ ಹಿಂದೆಂದು ನೋಡಿ ವ್ಯೂ ಎಷ್ಟು ಚೆನ್ನಾಗಿದೆ ಅಲ್ವಾ? ಯಾವುದೋ ಒಂದು ಹಿಲ್ ಸ್ಟೇಷನಲ್ಲಿ ಇದ್ದೀವೇನೋ ಅನ್ನೋಷ್ಟು ಖುಷಿಯಾಗುತ್ತೆ ಅದನ್ನೆಲ್ಲ ನೋಡ್ತಾ ಇದ್ದರೆ. ತುಂಬಾ ಒಂಥರ ಮನಸ್ಸಿಗೆ ಹಿತ ಅನಿಸುತ್ತೆ. ಮಳೆಗಾಲದಲ್ಲಂತೂ ಇದು ಮಲೆನಾಡು ಥರನೇ ಫೀಲ್ ಆಗುತ್ತೆ. ನಾನಂತೂ ಇಲ್ಲಿಗೆ ಬಂದು ಈ ಜಾಗ ನೋಡಿದ ತಕ್ಷಣ ಒಪ್ಕೊಂಡಿದ್ದೆ. ಈ ಜಾಗದ ಈ ಪ್ರಕೃತಿ ಸೌಂದರ್ಯ ನೋಡಿ, ಇದು ಎಷ್ಟು ಪ್ರಶಾಂತತೆಯಿಂದ ಕೂಡಿದೆ ಈ ಜಾಗ ಅಂತೇಳಿ ತಕ್ಷಣ ಒಪ್ಕೊಂಡ್ಬಿಟ್ಟೆ ಇಲ್ಲಿ ಇರೋದಕ್ಕೆ ಅಂತೇಳಿ. ಒಂದು ದಿನಕ್ಕೊಂದು 50 ಕಿಲೋಮೀಟ್ರ್ ಟ್ರಾವೆಲ್ ಮಾಡ್ತೀನಿ ಹೋಗ್ತಾ ಬರ್ತಾ, ಆದ್ರೂ ಬೇಜಾರು ಮಾಡ್ಕೊಳ್ದಿರ ಮನೆಗೆ ಬಂದ ತಕ್ಷಣ ಮನಸ್ಸಿಗೆ ಒಂಥರ ಸಮಾಧಾನ ಆಗುತ್ತೆ. ರಜಾ ದಿನಗಳಲ್ಲಂತೂ ಇರೋಕ್ಕಂತೂ ತುಂಬ ಖುಷಿಯಾಗುತ್ತೆ. ಬನ್ನಿ ಒಂದ್ಸಲಿ ದೇವ್ರ ದರ್ಶನ ಮಾಡ್ಕೊಂಡು ಬರೋಣ. ಇವತ್ತು ದೇವಸ್ಥಾನ ಓಪನ್ ಆಗಿಲ್ಲ. ಇಲ್ಲಿ ಒಂದು 10-12 ಮನೆಗಳಿರೋದ್ರಿಂದ ಇನ್ನು ಇಲ್ಲಿ ವಾರಕ್ಕೆ ಒಂದಿನ ಅಥವಾ 2 ದಿನ ಬಂದು ಪೂಜೆ ಮಾಡ್ತಾರೆ. ನಾವು ಬಂದಿದ್ದೀವಿ ಇಲ್ಲಿಗೆ ಈಗ ಸಾಯಂಕಾಲ ಆಗಿದೆ. ಪೂಜಾರಿ ಇವತ್ತು ಬಂದು ಬಾಗಿಲು ತೆಗ್ದಿಲ್ಲ, ಆದ್ರೂ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಬರೋಣ ಅಂತ ಬಂದಿದ್ದೀವಿ. ಹಾಗೆ ಇಲ್ಲಿನ ವ್ಯೂ, ಈ ಪ್ರಕೃತಿನ ಹತ್ರದಿಂದ ನಿಮಗೆ ತೋರಿಸೋಣ ಅಂತ ನಾವು ಬಂದಿದ್ವಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ, ಇದು ನಮ್ಮ ಲೇಔಟಲ್ಲಿರೋದು. ನಮ್ಮ ಲೇಔಟ್ ಡೆವಲಪ್ ಮಾಡಿದಾಗ ಮಾಡಿರೋವಂಥ ದೇವಸ್ಥಾನ ಇದು. ಈಗ ಒಂದು 6 ತಿಂಗಳಿಂದ ಇನ್ನೊಂದು ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ, ಈ ಎಲ್ಲ ಶೀಟು ಎಲ್ಲ ಹಾಕಿ. ನೋಡಿ ಇದರ ಸುತ್ತ ಪ್ರಕೃತಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತೇಳಿ. ಇದು ಸುಮಾರು ದೂರದವರೆಗೆಲ್ಲ ಕಾಣುತ್ತೆ ಇಲ್ಲಿಂದ ನೋಡಲಿಕ್ಕೆ. ಇದೆಲ್ಲ ಸುತ್ತಮುತ್ತ ಇರೋದೆಲ್ಲನೂ ಲೇಔಟೇನೆ. ನಾವಿರೋಂಥ ಲೇಔಟು BMRDA approval ಆಗಿರೋಂಥ ಲೇಔಟು. ಇಲ್ಲಿ ನೋಡಿ ತುಂಬಾ ಸೈಟ್ಗಳೆಲ್ಲ ಸೇಲ್ ಆಗಿಬಿಟ್ಟಿದೆ. ಅಂದರೆ ಇವಾಗ ಮಾಗಡಿ ಬೆಂಗಳೂರು ರೋಡಲ್ಲಿ ಈ ಏರ್ಪೋರ್ಟ್ ಆಗುತ್ತೆ ದಾಬಸ್ಪೇಟೆ ಹತ್ರ ಅಂತ ಹೇಳಿ ಆದಮೇಲೆ ಸುಮಾರು ಜನ ಬಂದು ಬಂದು ವಿಚಾರಣೆ ಮಾಡ್ಕೊಂಡು ಹೋಗ್ತಿದ್ದಾರೆ, ಜಾಗ ಖಾಲಿ ಇದೆಯಾ ಇಲ್ವಾ ಇದೆಯಾ ಅಂತೇಳಿ. ನಾವಿರೋ ಅಂಥ ಪ್ಲೇಸ್ ಕಡೆ ಸುಮಾರು ಸೈಟ್ಗಳಾಗಲೇ ಸೇಲ್ ಆಗಿಬಿಟ್ಟಿದೆ. ನೋಡಿ, ಇದು ನಮ್ಮ ಮನೆಯಿಂದ ಬೆಳಗಿನ ಒಂದು ವ್ಯೂ ಇದು. ನೋಡಿ ಅಲ್ಲಿ ಪಕ್ಷಿಗಳೆಲ್ಲ ಎಷ್ಟು ಚೆನ್ನಾಗಿ ಬಂದು ಅಲ್ಲಿ ಕೂತಿದ್ದಾವೆ ಅಂತೇಳಿ. ನಾನು ಹತ್ರದಿಂದ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ಆದರೆ ಅವು ಎಲ್ಲಿ ಹಾರೋಗ್ಬಿಡ್ತಾವೋ, ಅವಕ್ಕೆ ಡಿಸ್ಟರ್ಬ್ ಆಗುತ್ತೆ ಅಂತೇಳಿ ನಾನು ದೂರದಿಂದನೇ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಎಷ್ಟು ಇದು ದಿನ ಪ್ರತಿದಿನ ನಡೆಯೋಂಥದ್ದು ಇಲ್ಲಿ.
ಮುಂದೊಂದು ದಿನ ಇಲ್ಲಿ ಮನೆಗಳೆಲ್ಲ ಜಾಸ್ತಿ ಆದಾಗ ಇದೆಲ್ಲ ಇರುತ್ತೋ ಇರಲ್ವೋ ಏನೋ, ಬಟ್ ಇರುವಷ್ಟು ದಿನ ಮಾತ್ರ ಸಂತೋಷವಾಗಿರ್ಬೋದು. ಅಷ್ಟು ಒಂಥರ ನೆಮ್ಮದಿ ಸಿಗುತ್ತೆ ಇಲ್ಲಿ. ಇಲ್ಲಿ ನಮ್ಮ ಮಕ್ಕಳಿಗೆ ಆಡಲಿಕ್ಕೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಯಾಕೆಂದರೆ ವೆಹಿಕಲ್ ಓಡಾಡಲ್ಲ, ಏನಿಲ್ಲ. ಇವರೆಲ್ಲ ದೊಡ್ಡವರಾಗೋ ಅಷ್ಟೊತ್ತಿಗೆ ಈ ಏರಿಯಾ ಡೆವಲಪ್ ಆಗುತ್ತೆ. ಅಷ್ಟರೊಳಗೆ ಇವರೆಲ್ಲ ದೊಡ್ಡವರಾಗಿ ಒಂದು 10th PUC ಹೋಗಿರ್ತಾರೆ. ಅಷ್ಟು ತನಕ ಆದರೂ ನೆಮ್ಮದಿಯಾಗಿ ಆಡಿಕೊಂಡು ಬೆಳೀತಾರೆ ಅಂತ ನಮಗೇನೋ ಒಂಥರ ಮನಸ್ಸಿಗೆ ಸಮಾಧಾನ. ಬೆಂಗಳೂರಿಂದ ಹೊರಗಿದ್ದೀವಿ, ಏನೊಂದಕ್ಕೂ ತಾವರೆಕೆರೆಗೆ ಹೋಗಬೇಕು ಏನಾದರೂ ತರೋಕ್ಕೆ ಅಂತ ಅಷ್ಟು ಒಂದು ನಮಗೇನು ಕಷ್ಟ ಅನಿಸಲ್ಲ. ಮತ್ತು ಇಲ್ಲಿ ಬಸ್ ಫೆಸಿಲಿಟಿ ಕೂಡ ಇದೆ. ಹೌದು, BMTC ಬಸ್ಗಳ ಫೆಸಿಲಿಟಿ ಇದೆ. ಅದು ಟೈಮಿಂಗ್ ಪ್ರಕಾರ ಬರುತ್ತೆ. ನಾವು ಆ ಟೈಮಿಗೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕಾಗತ್ತೆ. ನಾನು ಅಷ್ಟೇ ಪ್ರತಿದಿನ ಬಸ್ಸಲ್ಲಿ ಟ್ರಾವೆಲ್ ಮಾಡೋದು. ಇವತ್ತು ನಮ್ಮ ಮನೆಯವರು ಫ್ರೀಯಾಗಿದ್ದರು ಅಂತೇಳಿ ನನ್ನ ಡ್ರಾಪ್ ಮಾಡ್ತೀನಿ ಅಂತ ಬರ್ತಾಯಿದ್ರು, ಜೊತೆಗೆ ಹೋಗ್ತಾಯಿದ್ದೀವಿ. ಬನ್ನಿ, ಇದು ನಮ್ಮ ಲೇಔಟಿಂದ ಸ್ವಲ್ಪ ಮುಂದೆ ಇರೋವಂಥ ಒಂದು ಹಳ್ಳಿ. ಇದು ಪೆದ್ದನಪಾಳ್ಯ ಅಂತ ಇದ್ರ ಹೆಸರು. ಇಲ್ಲಿ ಜನ ತುಂಬ ಒಳ್ಳೆಯವರು. ನಾವು ಎಲ್ಲಿಂದನೋ ಬಂದು ಇಲ್ಲಿ ಜಾಗ ತೊಗೊಂಡು ಮನೆ ಕಟ್ಕೊಂಡಿದ್ದೀವಿ ಅಂತಂದರೆ ಇವರ ಸಹಕಾರದಿಂದನೇ ಅದು ಸಾಧ್ಯ ಆಗೋದು. ಯಾವತ್ತೂ ಅಷ್ಟೇ ಲೋಕಲಲ್ಲಿರುವಂಥ ಜನಗಳ ಸಹಕಾರ ಇಲ್ಲದೆ ನಾವು ಎಲ್ಲಿ ಹೊಸ ಜಾಗದಲ್ಲಿ ಹೋಗಿ ಇರಲಿಕ್ಕೆ ಸಾಧ್ಯನೇ ಇಲ್ಲ. ಯಾವುದೇ ಹಬ್ಬ ಹರಿದಿನಗಳಾಗಲಿ, ಇನ್ನೇನಾದರೂ ವಿಶೇಷ ದಿನಗಳಲ್ಲಾಗಲಿ ಇವರು ನಮ್ಮನ್ನು ಇನ್ವೈಟ್ ಮಾಡ್ತಾರೆ. ನಮ್ಮನ್ನು ಬೇರೆಯವರು ಹೊರಗಿನವರು ಅಂತ ಯಾವತ್ತೂ ಕಾಣಲ್ಲ. ದೇವಸ್ಥಾನದಲ್ಲಿ ಯಾವುದೇ ಪೂಜೆ ಇದ್ದರೂ ಇನ್ವೈಟ್ ಮಾಡ್ತಾರೆ, ನಮಗೂ ಸಹ ಅವಕಾಶ ಮಾಡಿಕೊಡ್ತಾರೆ ಪೂಜೆ ಅಥವಾ ಮತ್ತೊಂದು ಕಾರ್ಯಕ್ರಮಗಳಲ್ಲಿ ಭಾಗವಹಿಸೋಕ್ಕೆ. ಮತ್ತು ಏನೇ ಕಷ್ಟ ಇದ್ರೂ ಸಹ ಸ್ಪಂದಿಸ್ತಾರೆ. ನಮಗೆ ಇದು ಬೇರೆ ಎಲ್ಲೋ ಬಂದಿದ್ದೀವಪ್ಪ, ಇವರೆಲ್ಲ ಅಪರಿಚಿತರು ಅಂತ ಯಾವತ್ತೂ ಫೀಲ್ ಆಗಿಲ್ಲ. ಇವರೆಲ್ಲರ ಸಹಕಾರದಿಂದ ನಾವು ಇವತ್ತಿವರೆಗೂ ಸಹ ತುಂಬ ಸಂತೋಷವಾಗಿದ್ದೀವಿ. ಒಂದು 2 ವರ್ಷ ಆಯಿತು ನಾವು ಇಲ್ಲಿಗೆ ಬಂದು. ಅಲ್ಲಿಂದನೂ ಇಲ್ಲಿವರೆಗೂ ಸಹ ನಾವು ಒಂಥರ ಖುಷಿ ಖುಷಿಯಾಗೇ ಇದ್ದೀವಿ. ಓಡಾಡೋದಕ್ಕೆ ದೂರ ನಾನಿಲ್ಲ ಅಂತ ಹೇಳಲ್ಲ, ಆದ್ರೂ ಮನಸ್ಸಿಗೆ ಸಮಾಧಾನ ಇದೆ. ಯಾವುದೇ ಜಂಜಾಟ ಇಲ್ಲದೆ ಮನೆಗೆ ಬಂದು ಸೇರ್ಕೊಂಡ್ಮೇಲೆ ನೆಮ್ಮದಿಯಾಗಿ ಇರ್ಬೋದು. ನೋಡಿ, ಈ ಏರಿಯಾದಲ್ಲಿ ಈ ಕಡೆ ಎಲ್ಲ ಲೇಔಟು ಈಗೀಗ ಆಗಿದ್ದು ಅಷ್ಟು ಬೇಗ ತುಂಬ ಮನೆಗಳಾಗೋಗಿದೆ. ಒಂದು ಲೇಔಟ್ ಅಂತೂ ಆಗ ಒಂದು 5-6 ತಿಂಗಳಾಗಿಲ್ಲ, ಆಗಲೇ ನೋಡಿ ಆ ಕಡೆ ಒಂದು 10 ಮನೆಗಳಾಗ್ಬಿಟ್ಟಿದ್ದಾವೆ. ಏನು ಜನಸಂಖ್ಯೆ ಯಾವ ರೀತಿ ಬೆಳೀತಾ ಇದೆ ಬೆಂಗಳೂರು ಅಂತಂದರೆ, ನೋಡಿ ಈಗ ಬೆಂಗಳೂರು ಸುಮಾರು 3 ಕಡೆಗಳಲ್ಲೆಲ್ಲ ಡೆವಲಪ್ ಆಗಿಬಿಟ್ಟಿದೆ. ಈ ಕಡೆ ಎಲೆಕ್ಟ್ರಾನಿಕ್ ಸಿಟಿ, ಈ ಕಡೆ ಚಂದಾಪುರ, ಕನಕಪುರ ರೋಡು, ಈ ಕಡೆ ಎಲ್ಲ ಫುಲ್ಲು ಬನ್ನೇರುಘಟ್ಟ ರೋಡು, ಎಲ್ಲ ಕಡೆನೂ ಡೆವಲಪ್ ಆಗೋಗಿದೆ. ಕಾರ್ಪೊರೇಟ್ ಕಂಪನಿಗಳಂತೆ, ಫ್ಯಾಕ್ಟ್ರಿಗಳಂತೆ, ಪ್ರತಿಯೊಂದು ಸಾಫ್ಟ್ವೇರ್ ಕಂಪನಿಗಳಂತೆ ಎಲ್ಲನೂ ಡೆವಲಪ್ ಆಗಿದೆ. ಈಗ ಉಳಿದಿರೋದು ಈ ಮಾಗಡಿ ರೋಡು ಒಂದೇ. ನೋಡಿ, ಈಗ ಮಾಗಡಿ ರೋಡಿಗೆ ಅಟ್ಯಾಚ್ ಆಯಿತು. ಇದು ಬೈಚಕುಪ್ಪೆ ಕ್ರಾಸು. ಆ ಕಡೆ ಲೆಫ್ಟಿಗೆ ಹೋದರೆ ಮಾಗಡಿಗೆ ಹೋಗೋದು, ಈ ಕಡೆ ರೈಟಿಗೆ ಹೋದರೆ ಸಿಟಿಗೆ ಹೋಗೋದು. ನಾವೀಗ ಸಿಟಿ ಕಡೆ ಹೋಗ್ತಾ ಇದ್ದೀವಿ. ನೋಡಿ, ಈಗ ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ರೋಡೆಲ್ಲ ಡೆವಲಪ್ ಆಗಿದೆ ಅಂತ. ಇಲ್ಲಿವರೆಗೂ ಫ್ಲೈಓವರ್ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ತಾವರೆಕೆರೆಯಿಂದ ಹಿಂದೆ ಒಂದು ಪೆಟ್ರೋಲ್ ಬ್ಯಾಂಕ್ ಇದೆ, ಅಲ್ಲಿಂದ ಇಲ್ಲಿವರೆಗೂ ಫ್ಲೈಓವರ್ ಬರುತ್ತಂತೆ.
ಆಗ ನಮಗೆ ಕೆಳಗಡೆ ಬರೋರಿಗೆ ಕೆಳಗಡೆ ಈ ಕಡೆ ಲೆಫ್ಟ್ ಸೈಡು ನೆಲಮಂಗ್ಲಕ್ಕೆ ಹೋಗುತ್ತೆ, ಮತ್ತು ರೈಟ್ ಸೈಡು ಆ ಕಡೆ ಕೆಂಗೇರಿಗೆ ಹೋಗುತ್ತೆ. ಸ್ಟ್ರೈಟು ಮಾಗಡಿ, ರಾಮನಗರ, ಮೈಸೂರು ರೋಡು ಆ ಕಡೆ ಎಲ್ಲ ಹೋಗ್ಬೋದು. ನೋಡಿ ಎಷ್ಟು ಒಂದು ಈಗ ಇಂಪ್ರೂವ್ ಆಗ್ತಿರೋದ್ರಿಂದ ತುಂಬ ಜನಸಂಖ್ಯೆ ಈ ಕಡೆಗೆ ವಾಲ್ತಾ ಇದ್ದಾರೆ. ಈಗ ಬೇರೆ ಎಲ್ಲೂ ಜಾಗ ಸಿಗಲ್ಲ, ಮತ್ತು ಇದು ಇಂಪ್ರೂವ್ ಆಗ್ತಿರೋ ಏರಿಯಾ ಆದ್ದರಿಂದ ಈ ಕಡೆ ವಾಲ್ತಾ ಇದ್ದಾರೆ ಎಲ್ಲ ಜನಸಂಖ್ಯೆನೂ. ಮತ್ತು ಇಲ್ಲಿ ಸೈಟ್ ಪರ್ಚೇಸ್ ಮಾಡಿ ಇಲ್ಲಿ ಬಂದು ಇರೋರಿಗೂ ಒಳ್ಳೆ ಅನುಕೂಲ. ಮುಂದೊಂದು ದಿನ ಇಲ್ಲಿ ತುಂಬ ಡೆವಲಪ್ ಆಗುತ್ತೆ. ಮೆಟ್ರೋ ಸ್ಯಾಂಕ್ಷನ್ ಆಗಿದೆ ಇಲ್ಲಿವರೆಗೂ ಅಂತ ಎಲ್ಲ ಆಗಲೇ ಮಾಡ್ತಾಯಿದ್ದಾರೆ ಕೆಲಸನೂ. ಅದರಿಂದ ನನ್ನ ಅನಿಸಿಕೆ, ಇಲ್ಲಿ ಇನ್ವೆಸ್ಟ್ ಮಾಡೋರಿಗೆ ಮುಂದೊಂದು ದಿನ ಒಳ್ಳೆ ಒಂದು ಭವಿಷ್ಯ ಇದೆ ಅಂತೇಳಿ. ಕೆಲವರು ಸುಮಾರು ಜನ ಎಲ್ಲ ಸಹ ಹೊರಗಡೆ ಎಲ್ಲೋ ಇರುತ್ತೆ ಮನೆ ಅವರಿಗೆ ಬೆಂಗಳೂರು ಸಿಟಿಯಲ್ಲಿ, ಇಲ್ಲಿಯೂ ಸಹ ಸೈಟ್ ತೊಗೊಂಡು ಬಿಟ್ಟಿದ್ದಾರೆ. ನಮ್ಮ ಏರಿಯಾದಲ್ಲಿ ಸುಮಾರು ಜನ ಹಾಗೇನೆ ಒಂದು 12 ಮನೆ ಬಿಟ್ಟರೆ ಬಾಕಿ ಎಲ್ಲ ಸೈಟ್ಗಳು ತೊಗೊಂಡು ಬಿಟ್ಟಿರೋದೇನೆ. ಅವಾಗವಾಗ ಬಂದು ಕ್ಲೀನ್ ಮಾಡೋದು ನೋಡೋದು ಮಾಡ್ತಿರ್ತಾರೆ. ತಾವರೆಕೆರೆಯಿಂದ ಸುಮಾರು ಬಸ್ಗಳಿದ್ದಾವೆ. ಮಾಗಡಿಗೆ ಹೋಗೋ ಬಸ್ಗಳು, ತಾವರೆಕೆರೆಯಿಂದ ಎಂಡಾಗುವಂಥ ಬಸ್ಗಳು ತುಂಬಾ ಇದ್ದಾವೆ ಇಲ್ಲಿಂದ. ಇಲ್ಲಿಂದ ಕೆಂಗೇರಿಗಾಗಲಿ ನೆಲಮಂಗ್ಲಕ್ಕಾಗಲಿ ಬಸ್ಸಿನ ಸಮಸ್ಯೆ ಇಲ್ಲ. ಇಲ್ಲಿಂದ ಡೈರೆಕ್ಟ್ ಬಿಡದಿಗೂ ಸಹ ಒಂದು ಬಸ್ ಓಡಾಡುತ್ತೆ, ಅದು ನಮ್ಮ ಏರಿಯಾ ಮೇಲೆ ಹೋಗುತ್ತೆ. ಮತ್ತು ಇಲ್ಲಿಂದ ಸುಮಾರು ಕಡೆಗಳಿಗೆಲ್ಲನೂ ಬಸ್ ಸಂಪರ್ಕ ಇದೆ, ಬಸ್ಸಿಗೇನು ತೊಂದರೆ ಇಲ್ಲ. ಮತ್ತು ಸಾಯಂಕಾಲದ ಹೊತ್ತು ಓಡಾಡಲಿಕ್ಕೆ ಒಂದು ವೇಳೆ ಬಸ್ ಇಲ್ಲ ಅಂತಂದರೂ ಪ್ಯಾಸೆಂಜರ್ ಆಟೋ ಇರುತ್ತೆ. ಪ್ಯಾಸೆಂಜರ್ ಆಟೋದವರು ಸಹ ತುಂಬಾ ಸಹಕರಿಸ್ತಾರೆ. ಒಂದು 15-20 ರೂಪಾಯಿ ತೊಗೋತಾರೆ ನಮ್ಮ ಮನೆ ಹತ್ರ ಹೋಗಲಿಕ್ಕೆ. ಬಟ್ ಎಲ್ಲನೂ ಒಂಥರ ಸಹಕಾರದಿಂದ ಇರ್ತಾರೆ ಇಲ್ಲಿನ ಜನಗಳು. ನನಗೆ ತುಂಬ ಇಷ್ಟ ಆಯಿತು. ಈ ಜನಗಳು ಎಷ್ಟು ಪೀಸ್ಫುಲ್ಲಾಗಿರ್ತಾರೋ ಅಂಥ ಕಡೆ ನಾವು ಇರ್ತೀವಲ್ಲ, ಆಗ ನಮಿಗೂ ಏನೋ ಒಂಥರ ರಿಸ್ಕ್ ಅನಿಸಲ್ಲ. ನಾವು ಇಷ್ಟು ದೂರ ಬಂದಿದ್ದೀವಲ್ಲ, ಏನಪ್ಪ ಈ ಜನಗಳ ಸಾವಾಸನೂ ಬೇಡ, ಈ ಪ್ಲೇಸು ಈ ಥರ ಅಂತ ಅಂದ್ಬಿಟ್ರೆ ನಮಗೆ ಎಲ್ಲ ಕಡೆಯಿಂದನೂ ರಿಸ್ಕ್ ಅನಿಸುತ್ತೆ. ಯಾವಾಗ ನಮಗೆ ಒಂದು ಇದ್ದಿದ್ದ ಕಡೆ ನಮಗೊಂದು ಮನ್ಸಿಗೆ ಸಮಾಧಾನ ಸಿಗುತ್ತೆ, ಅಂಥ ಕಡೆ ಇರಬೇಕು ಅಂತಂದರೆ ಏನೋ ಒಂಥರ ಖುಷಿಯಾಗುತ್ತೆ, ಬೇಜಾರಾಗಲ್ಲ. ಎಷ್ಟೇ ಬೇಜಾರಾಗಿದ್ದರೂ ಬೆಳಗ್ಗೆಯಿಂದ ಸಂಜೆವರೆಗೂ ಮನೆಗೆ ಬಂದ ತಕ್ಷಣ ಒಂದು ಮನಸ್ಸಿಗೆ ಒಂದು ಸಮಾಧಾನ ಇರುವಂಥ ವಾತಾವರಣ ಇದ್ದರೆ ಯಾರಿಗಾದ್ರೂ ತುಂಬಾ ಇಷ್ಟ ಆಗುತ್ತೆ. ಜೀವನದಲ್ಲಿ ನಾವೇನಾದರೂ ಸಾಧಿಸ್ಬೇಕು ಅಂತಂದರೆ ಯಾವಾಗಲೂ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕಾಗುತ್ತೆ. ಇವಾಗ ನಾನು ದಿನ 50 ಕಿಲೋಮೀಟ್ರ್ ಓಡಾಡಬೇಕು ಹೋಗ್ತಾ ಬರ್ತಾ, ಹಂಗಂತ ಅಂದ್ಬಿಟ್ಟು ನಾನು ಅಯ್ಯೋ ಯಾಕೆ ಇಷ್ಟು ದೂರ ಹೋಗಿ ಮನೆ ತೊಗೊಳ್ಳೋದು ಏನು ಅಂತ ಯೋಚನೆ ಮಾಡ್ಬೋದಾಗಿತ್ತು. ಬಟ್ ನಾನೇನು ಅಂದ್ಕೊತೀನಿ ಅಂತಂದರೆ, ಇವಾಗ ನಮ್ಮ ಬಜೆಟ್ಗೆ ತಕ್ಕಂಗೆ ನಾವು ಇರಬೇಕಾಗುತ್ತೆ ಅಲ್ವಾ. ಇವಾಗ ಸಿಟಿ ಕಡೆ ಸಿಗಲ್ಲ ಅಷ್ಟು ನಮ್ಮ ಇದಕ್ಕೆ. ಇವಾಗ ಇಲ್ಲಿ ನೆಕ್ಸ್ಟು ಇಂಪ್ರೂವ್ ಆಗುತ್ತೆ ಅನ್ನೋದನ್ನು ಕನ್ಫರ್ಮ್ ಆದಮೇಲೆ ಇವಾಗ ಇಲ್ಲಿ ಇನ್ವೆಸ್ಟ್ ಮಾಡೋದ್ರಲ್ಲಿ ತಪ್ಪಿಲ್ಲ. ಇವಾಗ ನಮಗೆ ಒಂದು ಸ್ವಲ್ಪ ದಿನ ಕಷ್ಟ ಆಗ್ಬೋದು. ನೆಕ್ಸ್ಟ್ ಇಲ್ಲಿಂದ ಮೆಟ್ರೋ ಮತ್ತೊಂದು ಸೇವೆ ಆರಂಭ ಆದಾಗ ನಮಗೆ ಒಂಥರ ಅವಾಗ ಅನಿಸುತ್ತೆ, ಹೌದು ನಾವು ಬಂದಿದ್ದಕ್ಕಾದರೂ ಒಳ್ಳೇದಾಯಿತು ಅಂತ. ಯಾಕೆಂದರೆ ಈಗ ಕೆಲವರು ಎಲೆಕ್ಟ್ರಾನಿಕ್ ಸಿಟಿಯಿಂದ ಇಲ್ಲಿವರೆಗೂ ಮೆಜೆಸ್ಟಿಕ್ಕಿಗೆ ಬಂದು ಅಲ್ಲಿಂದ ಮುಂದೆ ಎಲ್ಲೋ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ. ಹೇಗೆ ಅಂತಂದರೆ ಅವರಿಗೆ ಕನ್ವೀನಿಯೆಂಟ್ ಇದೆ. ಅಂದರೆ ಇವಾಗ ಮೆಟ್ರೋ ಸೇವೆ ಆರಂಭ ಆದರೆ ಒಂದು 10-15 ನಿಮಿಷಕ್ಕೆ ಅವರು ಒಂದು 20 ನಿಮಿಷ ಮಿನಿಮಮ್ ಒಂದು ಅರ್ಧ ಗಂಟೆಗೆ ರೀಚ್ ಆಗ್ಬೋದು ಅಲ್ವಾ? ಯಾವುದೇ ಟ್ರಾಫಿಕ್ ಇರಲ್ಲ, ಏನಿರಲ್ಲ ಮೆಟ್ರೋದಲ್ಲಿ ಬಂದರೆ. ಕೆಲವರು ಅವರು ಸ್ವಂತ ವೆಹಿಕಲ್ ತೊಗೊಬಂದು ಅಲ್ಲಿ ಸ್ಟೇಷನಲ್ಲಿ ನಿಲ್ಲಿಸಿ ಮತ್ತು ಅಲ್ಲಿಂದ ಮೆಟ್ರೋದಲ್ಲಿ ಹೋಗಿ ಮತ್ತೆ ಅವ್ರ ಕೆಲಸ ಕಾರ್ಯಗಳು ಮುಗಿದ್ಮೇಲೆ ಮತ್ತೆ ಅಲ್ಲಿ ಬಂದು ಅವ್ರ ಗಾಡಿ ತೊಗೊಂಡು ಮನೆಗೆ ಹೋಗ್ತಾರೆ. ಆ ಥರ ಎಲ್ಲ ಅವ್ರವ್ರು ಅಡ್ಜಸ್ಟ್ ಮಾಡ್ಕೊಂಡಿರ್ತಾರೆ. ಅದೇ ರೀತಿ ನಾನು ಸಹ ಅಂದ್ಕೊಂಡು ಇಲ್ಲಿಗೆ ಬಂದು ಮನೆ ಮಾಡಿದ್ವಿ. ನಮಗೂ ಮನೆ ಮಾಡುವಾಗನೇ ಹೇಳಿದರು, ಇಲ್ಲಿ ಮೆಟ್ರೋ ಆಗುತ್ತೆ, ಫ್ಲೈಓವರ್ ಬರುತ್ತೆ, ಮತ್ತು ರೋಡೆಲ್ಲ ಇಂಪ್ರೂವ್ ಆಗುತ್ತೆ ಅಂತ. ನಾವು ತಗೊಂಡಾಗ ಇಷ್ಟು ರೋಡ್ ಇಂಪ್ರೂವ್ ಆಗಿರಲಿಲ್ಲ. ನೋಡಿ, ಅಲ್ಲಿ ರೈಟ್ ಸೈಡಲ್ಲಿ ಕಾಣ್ತಿದೆಯಲ್ಲ, ಅದು ಸೈನ್ಸ್ದು building, Indian Institute of Science ಇದೆಯಲ್ಲ, ಆ ಥರ ಅದು ವಿಜ್ಞಾನ ಸಂಸ್ಥೆದು ಈಗೆಲ್ಲ ಮಾಡ್ತಾ ಇದ್ದಾರೆ. ಇಲ್ಲಿವರೆಗೂ ಮೆಟ್ರೋ ಸ್ಯಾಂಕ್ಷನ್ ಆಗುತ್ತೆ. ಈ ಸೀಗೆಹಳ್ಳಿ ಇದು ಇಲ್ಲಿವರೆಗೂ ಮೆಟ್ರೋ ಸ್ಯಾಂಕ್ಷನ್ ಆಗುತ್ತೆ. ನನಗೆ ಹೇಳ್ದಂಗೆ ನನಗೆ ಯಾರೋ ನಾವು ತಗೊಳ್ಳುವಾಗ ಹೇಳಿದರು, ಈ ಥರ ಎಲ್ಲ ಆಗುತ್ತೆ ನೋಡಿ ತಗೊಳ್ಳಿ ಅಂತ. ನಾವು ಫಸ್ಟ್ ಅಂದ್ಕೊಂಡು ಅಯ್ಯೋ ಇವ್ರು ಏನೋ ಸೈಟ್ ಸೇಲ್ ಆಗಲಿ ಇನ್ನೊಂದು ಅಂತ ಏನೋ ಹೇಳ್ತಾರೇನೋ ಅಂತ. ಬಟ್ ಈಗ ನಾವು ಬಂದು ಒಂದು ತೊಗೊಂಡು ಒಂದು 6 ತಿಂಗಳಿಗೇನೆ ಈ ರೋಡನ್ನ ಅಗಲ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಇವಾಗ 2 ವರ್ಷ ಆಯಿತು ನಾವು ಅಲ್ಲಿಗೆ ಹೋಗಿ. ಈಗ ಮೆಟ್ರೋ ಆಗಲೇ ಸ್ಟಾರ್ಟ್ ಆಗಿದೆ. ಮೆಟ್ರೋ ಪಿಲ್ಲರ್ ಹಾಕೋಕ್ಕೆ ಏನೋ ಒಂದು ಡ್ರಿಲ್ ಮಾಡಿ ಎಲ್ಲ ಚೆಕ್ ಮಾಡ್ತಾರಲ್ಲ, ಅದನ್ನು ಮಾಡ್ತಾ ಇದ್ದಾರೆ. ಮಿನಿಮಮ್ ಒಂದು 3ರಿಂದ 4 ವರ್ಷದೊಳಗಡೆ ಈ ಏರಿಯಾ ಇಂಪ್ರೂವ್ ಆಗೋದ್ರಲ್ಲಿ ಒಂದು ಎರಡು ಮಾತೇ ಇಲ್ಲ ನಾನು ಅಂದ್ಕೊಳ್ಳೋ ಪ್ರಕಾರ. ಯಾಕೆಂದರೆ ನಾವು ಬಂದು 2 ವರ್ಷಕ್ಕೆ ಇಷ್ಟೆಲ್ಲ ಇಂಪ್ರೂವ್ ಆಯಿತು. ರೋಡ್ ಅಷ್ಟು ಚಿಕ್ಕದಿದ್ದಿದ್ದೆಲ್ಲ ದೊಡ್ಡದು ಮಾಡಿ ಎಲ್ಲ ಮಾಡಿದ್ದಾರೆ. ಮತ್ತು ಬಸ್ ಫೆಸಿಲಿಟಿ ತುಂಬಾ ಇದೆ. ನೋಡಿ, ಇದು ಸೀಗೆಹಳ್ಳಿ ಗೇಟು. ಇಲ್ಲಿಂದ ಇಲ್ಲಿ ಬಸ್ ಡಿಪೋ ಇದೆ. ಮತ್ತು ಇಲ್ಲಿ ರೈಟ್ ಸೈಡಲ್ಲಿ ಒಂದು ಹೈವೇ ಆಗ್ತಾಯಿದೆ, 4 ವೇ. ಅದು ಮೈಸೂರು ರೋಡು ಮತ್ತು ಹೊಸೂರು ರೋಡು ಲಿಂಕ್ ಅಂತೆ. ಅದು ಈಗ ಆಲ್ರೆಡಿ ಆಗ್ತಾ ಇದೆ ರೈಟ್ ಸೈಡಲ್ಲಿ. ಮತ್ತು ಇಲ್ಲಿ ನೋಡಿ ತರಕಾರಿ ಮಂಡಿ ಸಹ ಇದೆ. ಮಾರ್ಕೆಟ್ಗೆ ಹೋಗಿ ತರಕಾರಿ ತರಬೇಕು, ಹೂವು ತರಬೇಕಂತ ಏನಿಲ್ಲ, ಎಲ್ಲ ಇಲ್ಲೇ ಸಿಗುತ್ತೆ. ಈಗ ನಾವು ಬಂದಾಗ ಇದ್ದಿದ್ದ ಜನಸಂಖ್ಯೆಗಿಂತ ಈಗ ದಿನೇ ದಿನೇ ಹೆಚ್ಚಾಗ್ತಾನೇ ಇದೆ. ಈ ರೋಡು ಕ್ರೌಡ್ ಆಗ್ತಾನೇ ಇದೆ. ಜನಗಳು ಈ ಕಡೆ ತುಂಬ ಜನ ಬಂದು ಸೆಟ್ಲ್ ಆಗ್ತಾ ಇದ್ದಾರೆ ಅಂತ. ಅದಕ್ಕೆ ನಾನು ಅಂದ್ಕೊಂಡು ಇದೊಂದು ವಿಡಿಯೋ ಮಾಡೋಣ, ಯಾರಿಗಾದ್ರೂ ಗೊತ್ತಿಲ್ಲದೆ ಇದ್ದರೆ ಅವ್ರಿಗೊಂದು ಅನುಕೂಲ ಆಗಲಿ ಅಂತೇಳಿ ವಿಡಿಯೋ ಮಾಡ್ತಾಯಿದ್ದೀನಿ. ಈ ಏರಿಯಾ ಇಂಪ್ರೂವ್ ಆಗ್ತಿರೋದು ನೋಡಿ. ಇವಾಗ ಇಲ್ಲಿಂದ ಇಲ್ಲಿ ನೋಡಿ ಮೆಟ್ರೋ ಮಾಡ್ತಾ ಇದ್ದಾರೆ. ಇಲ್ಲಿ ಮೆಟ್ರೋ ಈ ಕಡೆನೂ ಅಷ್ಟೇ, ಆ ಕಡೆನೂ ಅಷ್ಟೇ ಮೆಟ್ರೋ ಪಿಲ್ಲರ್ಗೆ ರೆಡಿ ಮಾಡ್ತಾ ಇದ್ದಾರೆ. ಮತ್ತು ಇಲ್ಲಿ ನೋಡಿ, ನಾನು ಹೇಳಿದ್ನಲ್ಲ ರೋಡ್, ಅದು 4 ವೇ ರೋಡು, ಅದು ಇಲ್ಲೇ ಬರೋದು. ರೈಟ್ ಸೈಡಲ್ಲಿ ಎಲ್ಲ ಫುಲ್ಲು ಎಲ್ಲ ಇದ್ದಿದ್ದು ಬಿಲ್ಡಿಂಗು ಅವೆಲ್ಲ ಡೆಮಾಲಿಷನ್ ಮಾಡಿ ಆಗಲೇ ರೋಡು ಫುಲ್ ಕಂಪ್ಲೀಟ್ ಆಗ್ತಾ ಇದೆ. ಜಲ್ಲಿ ಎಲ್ಲ ಹಾಕಿ ತಾರ ಹಾಕೋಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಮತ್ತು ಅದೇನೋ ಕಂಟಿನ್ಯೂ ಆಗುತ್ತಂತೆ ಈ ಕಡೆ ಲೆಫ್ಟ್ ಸೈಡಲ್ಲಿ ಹೊಸೂರು ರೋಡಿಗೆ ಅಟ್ಯಾಚ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ.
ಆಗ್ತಾಯಿದೆ. ಮತ್ತು ನಮಗೆ ರಿಸ್ಕು ತಗೊಳ್ದೆ ಜೀವನದಲ್ಲಿ ಶಿಸ್ತು ಮತ್ತು ಒಂದು ಸಂಯಮ ಇರಬೇಕಾಗುತ್ತೆ ಮನುಷ್ಯನಿಗೆ. ಯಾವುದನ್ನಾದ್ರೂ ಸಾಧಿಸ್ಬೇಕು ಅಂತಂದಾಗ ಕಷ್ಟನೋ ಸುಖನೋ ಫಸ್ಟು ಅದ್ರ ಬಗ್ಗೆ ನಮಗೊಂದು ಏಯ್ಮ್ ಇರಬೇಕು, ಒಂದು ಗುರಿ ಇರಬೇಕು, ನಮ್ಮ ಮನಸ್ಸಲ್ಲಿ ಇಂಥದ್ದು ಬೇಕು, ಇದು ನನಗೆ ಪಡ್ಕೋಬೇಕು ಅನ್ನೋ ಛಲ ಇರಬೇಕು. ಆವಾಗ ಮಾತ್ರ ನಾವು ಅದನ್ನು ಸಾಧಿಸೋಕ್ಕೆ ಸಾಧ್ಯ ಆಗೋದು. ಇಲ್ಲ ಅಂತಂದರೆ ನಾವು ಏನೇ ಅಂದ್ಕೊಂಡ್ರು ಅಯ್ಯೋ ಬಿಡು ಅಯ್ಯೋ ಬಿಡು ಅಂತ ಅಂದ್ಕೊಂಡ್ರೆ ಏನೂ ಮಾಡೋಕ್ಕಾಗಲ್ಲ. ಏನೋ ಒಂದು ಮಾಡಬೇಕಾ, ಒಂದು Site ತೊಗೋಬೇಕಾ, ಮನೆ ಕಟ್ಟಬೇಕಾ, ದೂರನ ಇನ್ನೊಂದ ಏನೂ ಅಲ್ಲ, ಫಸ್ಟು ಹೋಗಿ ನೋಡಬೇಕು, ನಮ್ಮ ಕೈಲಿ ಆಗುತ್ತೆ ಇದು, ಹೌದು ನಾವು ಮಾಡ್ತೀವಿ ಅನ್ನೋ ಛಲ ನಮ್ಮಲ್ಲಿ ಇರಬೇಕು. ಆವಾಗ ಮಾತ್ರ ಸಾಧ್ಯ. ಎಷ್ಟೋ ಕೋಟಿ ಕೋಟಿ ಜನಗಳ ಕನಸಾಗಿರುತ್ತೆ ಸ್ವಂತ ಮನೆ, ಸ್ವಂತ ಜಾಗ ಇರಬೇಕು ಅನ್ನೋದು. ಅದನ್ನು ನನಸು ಮಾಡ್ಕೊಳ್ಳೋದು ಸಹ ಅವ್ರ ಕೈಯಲ್ಲೇ ಇರುತ್ತೆ, ಬೇರೆ ಯಾರಿಂದನೂ ಸಾಧ್ಯ ಇಲ್ಲ. ಎಲ್ಲ ಸಹಾಯ ಮಾಡ್ಬೋದು, ಲೋನು ಇನ್ನೊಂದು ಮತ್ತೊಂದು ಕೈ ಸಾಲನೋ ಕೊಟ್ಟು ಮಾಡ್ಬೋದು. ಬಟ್ಟು ನಾವು ಫಸ್ಟು ರೆಡಿ ಇರಬೇಕು, ಅಚೀವ್ ಮಾಡ್ತೀವಿ, ನಮಗದು ಬೇಕೇ ಬೇಕು, ನಾವು ಮಾಡೇ ಮಾಡ್ತೀವಿ ಅನ್ನೋ ಛಲ ನಮ್ಮಲ್ಲಿ ಇರಬೇಕು. ಆವಾಗ ಮಾತ್ರ ನಾವು ಮುಂದೆ ಬರೋಕ್ಕೆ ಸಾಧ್ಯ, ನಮಗೆ ಬೇಕಾಗಿದ್ದನ್ನು ಪಡ್ಕೊಳ್ಳೋಕೆ ಸಾಧ್ಯ. ಇದು ನನ್ನ ಅನಿಸಿಕೆ. ನಿಮ್ಗೆ ಏನು ಅನ್ನಿಸ್ತೋ ಏನೋ, ನನಗೆ ಹೇಳ್ಬೇಕು ಅನ್ನಿಸ್ತು ಹೇಳ್ದೆ. ನೋಡಿ, ಇದು ಕಂಪ್ಲೀಟು ಎಲ್ಲಿ ಸುಂಕದಕಟ್ಟೆವರೆಗೂ ಇಷ್ಟು ದೊಡ್ಡದೇ ರೋಡಿದೆ. ಸ್ವಲ್ಪ ಸುಂಕದಕಟ್ಟೆಯಲ್ಲಿ ಆ ಕಡೆ ಈ ಕಡೆ ಸ್ವಲ್ಪ ಇದಿದೆ, ಮೇ ಬಿ ಅಲ್ಲೂ ಸಹ ದೊಡ್ಡ ಮಾಡ್ತಾರೆ ಅನಿಸುತ್ತೆ ರೋಡು. ಬಟ್ಟು ಇದು ಬೇಗ ಆಗುತ್ತೆ, ಆದಷ್ಟು ಬೇಗ ಇಂಪ್ರೂವ್ ಆಗುತ್ತೆ ಈ ಏರಿಯಾ. ಯಾರಾದರೂ ಈ ಕಡೆ ಬಂದು ಸೆಟ್ಲ್ ಆಗಬೇಕು ಅಂದ್ಕೊಂಡಿರೋರು ಒಂದ್ಸಲಿ ಟ್ರೈ ಮಾಡ್ಬೋದು. ಇದು ನೋಡಿ, ಇದು ನೈಸ್ ರೋಡು. ಈ ಕಡೆ ಲೆಫ್ಟಲ್ಲಿ ಈಗ ಸಿಗ್ತಾ ಇರೋದು ಲೆಫ್ಟ್ ಸೈಡಲ್ಲಿ ತುಮಕೂರು ಹೈವೇಗೆ ಹೋಗುತ್ತೆ, ತುಮಕೂರು ರೋಡ್ ಅಟ್ಯಾಚ್ ಆಗುತ್ತೆ. ಮತ್ತು ಬನ್ನೇರುಘಟ್ಟ ರೋಡಿಗೆ ಅಟ್ಯಾಚ್ ಆಗುತ್ತೆ, ಕನಕಪುರ ರೋಡ್ಗೆ. ಆ ಕಡೆ ನೋಡಿ ಇನ್ನೊಂದು ಮೈಸೂರು ರೋಡಿಗೆ ಅಟ್ಯಾಚ್ ಆಗುತ್ತೆ. ಈ ಕಡೆ ಒಂದು ರೋಡ್ ಇದೆ ನೋಡಿ ಇಲ್ಲಿ. ಮೊದಲೆಲ್ಲ ಇಲ್ಲಿ ಸ್ವಲ್ಪ ಜಾಸ್ತಿ ಟ್ರಾಫಿಕ್ ಆಗ್ತಾಯಿತ್ತು, ಈಗ ಪೊಲೀಸ್ನವ್ರು ಇರ್ತಾರೆ, ಟ್ರಾಫಿಕ್ ಕಂಟ್ರೋಲ್ ಮಾಡ್ತಿರ್ತಾರೆ 24x7. ಅಂದರೆ ರಾತ್ರಿ 10 ಗಂಟೆ ಮೇಲಿರಲ್ಲ, ಬೇರೆ ಟೈಮಲ್ಲೆಲ್ಲ ಇರ್ತಾರೆ, ಟ್ರಾಫಿಕ್ ಕಂಟ್ರೋಲ್ ಮಾಡ್ತಾರೆ. ಮತ್ತು ನೋಡಿ CC ಕ್ಯಾಮ್ರಾಗಳನ್ನೆಲ್ಲ ಹಾಕಿದ್ದಾರೆ ವೆಹಿಕಲ್ ಮೇಲೆ ಅಬ್ಸರ್ವೇಷನ್ ಮಾಡೋದಕ್ಕೆ. ಎಲ್ಲ ಒಂಥರ ಡೆವಲಪ್ಮೆಂಟ್ ಆಗ್ತಾ ಇದೆ. ಇಲ್ಲಿಂದ ತುಂಬ ಜನಸಂಖ್ಯೆ. ನಾವು ಫಸ್ಟ್ ಇರುವಂಥ ಒಂದು ಜಾಗನ, ಇದ್ದಂಥ ಒಂದು ಜಾಗ ನಿಮಗೆ ತೋರಿಸ್ತೀನಿ. ಅದು ನೋಡಿ ಇಲ್ಲೇ ಲೆಫ್ಟ್ ಸೈಡಲ್ಲಿ, ಅಲ್ಲಿವರೆಗೂ ಹೋಗಿ ನಿಮಗೆ ತೋರಿಸ್ಕೊಂಡು ಬರ್ತೀವಿ ನೋಡಿ. ಇದು ತುಂಗಾನಗರ ಮೇನ್ ರೋಡು. ನಾವು ಫಸ್ಟು ಬಂದಾಗ ಈ ಏರಿಯಾ ಸಹ ನಾವು ಈಗಿದ್ದೀವಲ್ಲ ಅದೇ ಥರನೇ ಇದ್ದಿದ್ದು. ಎಲ್ಲೋ ಒಂದೊಂದು ಮನೆ ಆ ಕಡೆ ಈ ಕಡೆ ಇತ್ತು. ಈಗ ನೋಡಿ ಎಷ್ಟು ಇಂಪ್ರೂವ್ ಆಗಿದೆ ಅಂದರೆ Site ತೊಗೊಳಕ್ಕಾಗಲ್ಲ, ಅಷ್ಟು ಇಂಪ್ರೂವ್ ಆಗಿದೆ. ನಾವೇ ಬಂದಾಗ ಅಷ್ಟು ಖಾಲಿ ಇದ್ದಾಗ ತೊಗೊಳಕ್ಕಾಗಲಿಲ್ಲ, ಬಟ್ ಈಗ ತೊಗೋಬೇಕು ಅಂತಂದರೂ ನಮ್ಮ ಬಜೆಟ್ಗೆ ಆಗಲ್ಲ, ಅಷ್ಟು ಒಂದು ಇಂಪ್ರೂವ್ ಆಗಿರೋಂಥ ಪ್ಲೇಸು. ಇದೇ ಥರನೇ ಸಿಟಿ ಬೆಳೀತಾನೇ ಹೋಗುತ್ತೆ. ಆದಷ್ಟು ನಾವು ಅದನ್ನು ಅರ್ಥ ಮಾಡಿಕೊಂಡು ನಮ್ಮ ಒಂದು ಗಳಿಕೆಯಲ್ಲಿ ಸ್ವಲ್ಪನಾದರೂ ಎತ್ತಿಟ್ಟು ನಮ್ಮ ಕನಸುಗಳನ್ನು ಈಡೇರಿಸ್ಕೊಳ್ಳೋ ಕಡೆಗೆ ಮುಖ ಮಾಡಬೇಕಾಗತ್ತೆ. ನೋಡಿ ಇಲ್ಲಿ ಸಹ ಸ್ಕೂಲು, ಕಾಲೇಜು ಮತ್ತು ಶಾಪಿಂಗ್ ಮಾಲ್ಗಳು ಪ್ರತಿಯೊಂದು ಸಹ ಓಪನ್ ಆಗಿದೆ.
ತುಂಬಾ ಇಂಪ್ರೂವ್ಮೆಂಟ್ ಆಗಿದೆ ಈ ಜಾಗನೂ ಸಹ. ಈಗ ಮಾತಾಡೋಕ್ಕಾಗಲ್ಲ, ಸಿಮೆಂಟ್ ರೋಡೆಲ್ಲ ಆಗಿದೆ ಈಗೀಗ ಒಂದು 15 ಡೇಸ್ ಬ್ಯಾಕು. ಅಷ್ಟೊಂದು ಇಂಪ್ರೂವ್ ಆಗ್ತಾಯಿದೆ ಅಲ್ವಾ. ಮೊದಲು ಹೆಂಗಿತ್ತು ಅಂತಂದರೆ, ನಾವಿಲ್ಲಿ ನಿಂತ್ಕೊಂಡು ನೋಡಿದ್ರೆ ಆ ಕಡೆ ಫುಲ್ಲು ಬ್ಯಾಡ್ರಳ್ಳಿ ಬಸ್ ಸ್ಟ್ಯಾಂಡ್ವರೆಗೂ ಕಾಣೋದು, ಗೊಲ್ರಟ್ಟಿವರೆಗೂ ಕಾಣೋದು. ಈಗ ನೋಡಿದ್ರೆ ಪಕ್ಕದ ರೋಡೇ ಕಾಣಲ್ಲ, ಅಷ್ಟು ಇಂಪ್ರೂವ್ ಆಗಿಬಿಟ್ಟಿದೆ ಈ ಏರಿಯಾ. ನಾವಿದ್ದಿದ್ದು ಈ ಲೆಫ್ಟ್ ಸೈಡ್ ಬಿಲ್ಡಿಂಗ್ ಇದೆಯಲ್ಲ, ಅಲ್ಲಿದ್ವಿ. ಓನರ್ ತುಂಬ ಒಳ್ಳೆಯವರು. 9 ವರ್ಷ ಇದ್ವಿ, ಹೇಗಿದ್ವಿ ಅಂತಲೇ ಗೊತ್ತಾಗಲಿಲ್ಲ. ಅಲ್ಲಿಂದ ಹೋಗಿದ್ದೆ ನಮ್ಮ ಸ್ವಂತ ಮನೆಗೆ. ಇಲ್ಲಿಗೆ ನಮ್ಮ ಡೆಸ್ಟಿನೇಷನ್ ಮುಗ್ದಿತ್ತು. ಆಗ ಏನು ಮಾಡೋಕ್ಕಾಗುತ್ತೆ ಅಲ್ವಾ, ಒಂದಲ್ಲ ಒಂದು ಕಡೆ ಹೋಗಲೇಬೇಕು, ರಿಸ್ಕ್ ತಗೊಳ್ಳೇಬೇಕು, ಜೀವನ ಮಾಡಲೇಬೇಕು. ನಾನು ಹೇಳೋದಿಷ್ಟೇ, ಕಷ್ಟಪಟ್ಟು ಸಂಪಾದನೆ ಮಾಡಿ ಏನೋ ಒಂದು ನೆಲೆ ಕಂಡ್ಕೋಬೇಕು ಅಂದ್ಕೋತೀವಿ, ಅದನ್ನು ಕಂಡ್ಕೋಬೇಕು. ನಮ್ಮ ಮನಸ್ಸಲ್ಲಿರೋದನ್ನ ನಾವು ಪೂರೈಸ್ಕೋಬೇಕು. ಜೀವನದಲ್ಲಿ ಕಷ್ಟಪಟ್ಟು ಮುಂದೆ ಬರ್ತೀವಿ ಅನ್ನೋರಿಗೆ ಆ ದೇವರು ಕೂಡ ಯಾವಾಗಲೂ ಬೆನ್ನ ಹಿಂದೆ ನಿಂತಿರ್ತಾನಂತೆ. ನಾನು ಈ ವಿಡಿಯೋ ಮಾಡಿದ್ದು ನಿಮ್ಮ ಇನ್ಫಾರ್ಮೇಷನ್ಗೆ ಅಂತ. ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. Thank you. ಶುಭ ದಿನ.